ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Lakshmisagar kannada vlogsಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮಿ. ಇವತ್ತು ನಾನು ನಿಮಗೆ ಬೀಟ್ರೂಟ್ ಪಲ್ಯ ತೋರಿಸೋಣ ಅಂದ್ಕೊಂಡಿದ್ದೀನಿ. ಇದು ಯಾರೆಲ್ಲ ಬ್ಯಾಚುಲರ್ಸ್ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀರೋ ಅವ್ರಿಗೆ, ಹೊಸ್ದಾಗಿ ಯಾರೆಲ್ಲ ಬೀಟ್ರೂಟ್ ಪಲ್ಯ ಕಲಿತಿದ್ದೀರೋ ಅವ್ರಿಗೋಸ್ಕರ. ಇದು ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತು, ಆದರೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತೋರಿಸೋಣ ಅಂತ. ಮೊದಲು ನಾನಿಲ್ಲಿ ಒಂದು ಮೂರು ಬೀಟ್ರೂಟ್ನ ತುರಿದಿಟ್ಕೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮಾಡೋದಕ್ಕೆ ಎಣ್ಣೆ, ಮತ್ತು ಒಗ್ಗರಣೆಗೆ ಕರಿಬೇವು, ಒಂದೆರಡು ಈರುಳ್ಳಿ ಮತ್ತು ಒಣಗಿದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಒಣಗಿದ ಮೆಣಸಿನ್ಕಾಯಿ ತೊಗೋಬೋದು, ಇಲ್ಲ ಹಸಿಮೆಣ್ಸಿನ್ಕಾಯಿ ತೊಗೋಬೋದು, ನಿಮ್ಗೆ ಯಾವ್ದು ಇಷ್ಟನೋ ಅದು ತೊಗೊಳ್ಳಿ. ಮತ್ತು ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟು ಇಟ್ಕೊಂಡು ಈಸಿಯಾಗಿ ನನ್ನ ಸ್ಟೈಲಲ್ಲಿ ಯಾವ ರೀತಿ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡೋಣ ಬನ್ನಿ ಯಾವ ಥರ ಮಾಡೋದಂತ ಫಸ್ಟ್ ತೋರಿಸ್ತೀನಿ ನೋಡಿ. ನೋಡಿ ನೀವು ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ? ಬೀಟ್ರೋಟ್ನ ಸ್ನೇಹಿತರೆ ನೀವು ತುರಿದಾರು ಇಟ್ಕೋಬೋದು, ಕಟ್ ಮಾಡಿ ಆದರೂ ಇಟ್ಕೋಬೋದು, ಎರಡು ರೀತಿಯೂ ಮಾಡ್ಬೋದು. ನಾನಿಲ್ಲಿ ಇವತ್ತು ತುರಿದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ನಾನಿಲ್ಲಿ ಒಂದು ಬಾಣಲಿ ಇಟ್ಕೊಂಡು ಇದಕ್ಕೆ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ನೀವು ಎಣ್ಣೆ ಕಮ್ಮಿ ಯೂಸ್ ಮಾಡೋರಾದರೆ ಒಂದು ಎರಡು ಟೇಬಲ್ ಸ್ಪೂನ್ ಹಾಕೊಳ್ಳಿ, ಎರಡು ಟೇಬಲ್ ಸ್ಪೂನ್ ಕೂಡ ಸಾಕು. ಎಣ್ಣೆ ಹಾಕಿದಷ್ಟು ರುಚಿ ಜಾಸ್ತಿ, ಆಮೇಲೆ ಒಂದೊಂದು ಸಲ ಜಾಸ್ತಿ ಹಾಕಿದ್ರೆ ಟೇಸ್ಟು ಚೆನ್ನಾಗಿರಲ್ಲ, ಪಲ್ಯ ಒಂಥರ ಚೆನ್ನಾಗಿ ಬರಲ್ಲ. ಸೊ ಆದ್ದರಿಂದ ಈ ಇದಕ್ಕೆ ಅಂದರೆ ಅರ್ಧ ಕೆ ಜಿ ಬೀಟ್ರೋಟ್ ತೊಗೊಂಡಿದ್ದೀನಿ ನಾನು. ಅರ್ಧ ಅಂದರೆ ಒಂದು ಮುನ್ನೂರು ಮುನ್ನೂರು ಗ್ರಾಮ್ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಇಲ್ಲ, ಮುನ್ನೂರು ಗ್ರಾಮ್ ಬೀಟ್ರೋಟ್ಗೆ ನಾನು ಪಲ್ಯ ಹೇಗೆ ಮಾಡೋದು, ಎಷ್ಟು ಹಾಕಿ ಪ್ರಮಾಣ ಹಾಕಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಇದಕ್ಕೆ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಈಗ ಸಾಸಿವೆ ಸಿಡಿದಾದ್ಮೇಲೆ ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಕಡಲೆಬೇಳೆ, ಒನ್ ಟೇಬಲ್ ಸ್ಪೂನ್ ಉದ್ದಿನಬೇಳೆ. ಈಗ ನಾನು ಹಾಕ್ತಾರೆ ತುಂಬ ಚಿಕ್ಕದು, ಇದು ದೊಡ್ಡ ಸ್ಪೂನಲ್ಲಿ ತೊಗೊಂಡ್ರೆ ಒನ್ ಒನ್ ಟೇಬಲ್ ಸ್ಪೂನೇ ಆಗುತ್ತೆ. ಸೊ ಎರಡು ಒನ್ ಒನ್ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ನಾವು ಕಡಲೆಬೇಳೆ ಉದ್ದಿನಬೇಳೆ ಯಾಕೆ ಜಾಸ್ತಿ ಹಾಕ್ತಾಯಿದ್ದೀನಿ ಅಂದರೆ ನಾನು ಇದಕ್ಕೆ ಯಾವುದೇ ರೀತಿಯಾದ ಕಾಳು ಮಿಕ್ಸ್ ಮಾಡಿಲ್ಲ. ಈಗ ಒಬ್ಬೊಬ್ಬರು ಮಾಡಬೇಕಾದ್ರೆ ನೀವು ನೋಡಿದರೆ ನಾವು ಮದುವೆ ಮನೇಲಿ ಹೋಟೆಲ್ಗಳಲ್ಲೆಲ್ಲ ಕಾಬೂಲ್ ಕಡಲೆ ಯೂಸ್ ಮಾಡಿ ಪಲ್ಯ ಮಾಡ್ತಾರೆ ಬೀಟ್ರೋಟ್ ಪಲ್ಯಕ್ಕೆ, ಮತ್ತು ಕಡಲೆಬೇಳೆ ಜಾಸ್ತಿ ಹಾಕಿರ್ತಾರೆ. ನಾನು ಎರಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಹೆಂಗಾದರೂ ಮಾಡ್ಬೋದು, ಜಾಸ್ತಿ ಹಾಕ್ಕೊಂಡ್ರು ಟೇಸ್ಟ್ ಚೆನ್ನಾಗಿರುತ್ತೆ, ಬಾಯಿಗೆ ಮಧ್ಯ ಮಧ್ಯದಲ್ಲಿ ಸಿಗ್ತಾ ಇರುತ್ತಲ್ಲ ಅದಕ್ಕೆ. ಈ ಮಕ್ಕಳು ತಿನ್ಬೇಕಾದ್ರೆ ಒಬ್ಬೊಬ್ರು ಇಷ್ಟಪಡಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು. ಜೊತೆಗೆ ಆಗಲೇ ತೋರಿಸಿದ್ನಲ್ಲ ಕರಿಬೇವು ಮತ್ತು ಒಣಗಿದ ಮೆಣಸಿನ್ಕಾಯಿ, ಅದು ಎರಡು ಹಾಕ್ಕೊಂಡಿದ್ದೀನಿ. ಎರಡು ಹಾಕೊಂಡು ಈಗ ಫ್ರೈ ಮಾಡ್ಕೊಳ್ಳೋಣ. ಈ ಒಣಗಿದ ಮೆಣಸಿನ್ಕಾಯಿ ಹಾಕೋದ್ರಿಂದ ಖಾರ ಜಾಸ್ತಿ ಬರಲ್ಲ, ಕಮ್ಮಿ ಇರುತ್ತೆ. ಆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಖಾರ ಜಾಸ್ತಿ ಬರುತ್ತೆ. ನೀವು ನಿಮ್ಮ ಮನೇಲಿ ನಾವು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತೀನಿ ಅನ್ನೋರಾದರೆ ನೀವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಇಲ್ಲ ಬೇಡ ಅನ್ನೋರು ಒಣಗಿದ ಮೆಣಸಿನ್ಕಾಯಿನ ಹಾಕೋಬೋದು. ಈಗ ಏನಂತಂದರೆ ಮಕ್ಕಳಿಗೆ ಹಸಿಮೆಣ್ಸಿನ್ಕಾಯಿ ಸಿಕ್ಬಿಟ್ರೆ ಒಂದೊಂದ್ಸಲ ಗೊತ್ತಾಗಲ್ಲ, ಬೀಟ್ರೋಟ್ ಪಲ್ಯದಲ್ಲಿ ತಿಂದ್ಬಿಡ್ತಾರೆ ಜೊತೆಗೆ. ಸೊ ಆವಾಗ ಮಕ್ಕಳು ನೆಕ್ಸ್ಟ್ ಹಾಕಿದಾಗ ತಿನ್ನೋದೇ ಇಲ್ಲ, ಬಿಸಾಕ್ಬಿಡ್ತಾರೆ, ಬೇಡ ಖಾರ ಇದೆ ಅಂತ. ಅದಕ್ಕೋಸ್ಕರ ಈ ಒಣಗಿದ ಮೆಣಸಿನ್ಕಾಯಿ ಆದರೆ ಅಷ್ಟು ಖಾರ ಬರಲ್ಲ, ಗೊತ್ತಾಗುತ್ತೆ. ಇದು ಒಂದು ಸ್ವಲ್ಪ ಹಾಕಿದಾಗ ಅರಳುತ್ತಲ್ಲ ಒಣಗಿದ ಮೆಣಸಿನ್ಕಾಯಿ, ಗೊತ್ತಾಗುತ್ತೆ, ದಪ್ಪ ಕಾಣುತ್ತೆ. ಆಗ ಬಿಸಾಕ್ಬಿಟ್ಟು ಎತ್ತಿಟ್ಬಿಟ್ಟು ಸೈಡ್ಗೆ ತಿನ್ಬೋದು. ಅದಕ್ಕೋಸ್ಕರ ನಾನು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಈಗ ಅದೆರಡು ಫ್ರೈ ಆದಮೇಲೆ ನಾನು ಆಗಲೇ ಎರಡು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ. ಆ ಎರಡು ಈರುಳ್ಳಿನ ಇವಾಗ ಸೇರಿಸ್ಕೊಂಡು ಹುರ್ಕೋತಾ ಇದ್ದೀನಿ. ಈರುಳ್ಳಿ ಜಾಸ್ತಿ ಆಗ್ತಷ್ಟು ಪಲ್ಯ ಜಾಸ್ತಿ ಆಗುತ್ತೆ. ಆದರೆ ಏನಂದರೆ ಈರುಳ್ಳಿನೇ ಜಾಸ್ತಿ ಆಗಿಬಿಟ್ರೆ ಪಲ್ಯ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಬೇಕಾದ್ರೆ ಇದಕ್ಕೆ ಇನ್ನೂ ಒಂದು ಎಕ್ಸ್ಟ್ರಾ ಈರುಳ್ಳಿ ಆ್ಯಡ್ ಮಾಡ್ಕೋಬೋದು. ಸೊ ಸ್ವಲ್ಪ ಪಲ್ಯ ಜಾಸ್ತಿ ಆಗುತ್ತೆ. ನಮಗೆ ಬೀಟ್ರೋಟೇ ಜಾಸ್ತಿ ಇರಲಿ ಅನ್ನೋರಾದರೆ ಈರುಳ್ಳಿ ಕಮ್ಮಿ ಹಾಕ್ಕೊಳ್ಳಿ. ಈಗ ನಾನು ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಈಗ ಈ ಬೀಟ್ರೋಟಿಂದ ನಮ್ಗೆ ಏನೆಲ್ಲ ಹೆಲ್ತ್ ಬೆನಿಫಿಟ್ ಇದೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಈ ಬೀಟ್ರೋಟಲ್ಲಿ ನಮಗೆ ಮೊದಲನೇದಾಗಿ ವಿಟಮಿನ್ ಬಿ ನೈನ್ ಅನ್ನೋದು ತುಂಬ ಜಾಸ್ತಿ ಇದೆ. ಇದೇನಾಗುತ್ತೆ ಅಂದರೆ ನಮ್ಮ ಬ್ಲಡ್ ವೆಸಲ್ಸ್ ಇರುತ್ತಲ್ಲ, ಈ ವೆಸಲ್ಸ್ ಎಲ್ಲ ಡ್ಯಾಮೇಜ್ ಆಗೋದನ್ನ ಪ್ರಿವೆಂಟ್ ಮಾಡುತ್ತಂತೆ ಬೀಟ್ರೋಟು. ಸೊ ಆದ್ದರಿಂದ ಬೀಟ್ರೋಟು ತುಂಬ ಹೆಲ್ತ್ಗೆ ಒಳ್ಳೆಯದು. ಈಗ ನಾನು ಇದು ಹುರಿದು ಆದಮೇಲೆ ಈ ಬೀಟ್ರೋಟ್ ಏನು ತುರಿದಿಟ್ಕೊಂಡಿದ್ನೋ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಈಗ ಬ್ಯಾಕ್ ಟು ಇದರಿಂದ ನಮ್ಗೆ ಏನೆಲ್ಲ ಹೆಲ್ತ್ ಬೆನಿಫಿಟ್ ಇದೆ ಅಂತ ನೋಡೋಣ. ಇದು ನಮ್ಮ ಹಾರ್ಟ್ ಹೆಲ್ತ್ನ ತುಂಬ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಹೆಲ್ತ್ ಬೀಟ್ರೋಟು ಹೆಲ್ಪ್ ಮಾಡುತ್ತಂತೆ. ಜೊತೆಗೆ ಇದರಲ್ಲಿ ಡೈಜೆಷನ್ ಇಂಪ್ರೂವ್ಮೆಂಟ್, ಬೀಟ್ರೋಟು ಯಾರಿಗೆಲ್ಲ ಈ ಡೈಜೆಷನ್ ಪ್ರಾಬ್ಲಮ್ ಇರುತ್ತೋ ಅವ್ರಿಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತಂತೆ. ಈ ಪಚನ ಕ್ರಿಯೆಗೆ ತುಂಬ ಒಳ್ಳೆಯದು ಸ್ನೇಹಿತರೆ. ಯಾರಿಗೆಲ್ಲ ಮೋಷನ್ ಪ್ರಾಬ್ಲಮ್ಮು ಕಟ್ಟುತ್ತೆ ನಮ್ಗೆ ಆಗಲ್ಲ ಅನ್ನೋರು ಅವರು ಅಷ್ಟೇ ಬೀಟ್ರೋಟ್ ಪಲ್ಯ ಮಾಡ್ಕೊಂಡು ತಿನ್ನಿ, ತುಂಬ ಒಳ್ಳೆಯದು ಹೆಲ್ತ್ಗೆ. ಆ ಜೊತೆಗೆ ಇದು ಇನ್ಫ್ಲಮೇಷನ್, ಬ್ರೈನ್ ಹೆಲ್ತ್ ಇವೆಲ್ಲ normal. Brain health, skin health ಇದು ಎಲ್ರಿಗೂ ಗೊತ್ತು. ಈಗಂತೂ ಹೆಂಗೆ ಟ್ರೆಂಡ್ ಆಗಿಬಿಟ್ಟಿದೆ ಅಂದರೆ ಪ್ರತಿಯೊಬ್ಬರು A B G A B C juice ಕುಡಿತಾರೆ, ಬೀಟ್ರೋಟ್ ಜ್ಯೂಸ್ ಕುಡಿತೀವಿ ಅಂತಾರೆ. ಇದೆಲ್ಲ ನಮ್ಮ ಹೆಲ್ತ್ಗೆ ತುಂಬ ಒಳ್ಳೆಯದು, ಸ್ಕಿನ್ ಹೆಲ್ತ್ಗೆ. ನೀವು ಕೂಡ ಟ್ರೈ ಮಾಡಿ ಜ್ಯೂಸ್ನ, ಬೀಟ್ರೋಟ್ ಜ್ಯೂಸ್ನ ಬೆಳಿಗ್ಗೆ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಮತ್ತು ಈ ಬಿ ಪಿ ಕಂಟ್ರೋಲ್ ಆಗುತ್ತೆ, ಮತ್ತು ಈ ಬ್ಲಡ್ ಶುಗರ್ ಲೆವೆಲ್ ಇರುತ್ತಲ್ಲ ಅದು ಕೂಡ ಕಮ್ಮಿ ಮಾಡ್ತೈತೆ ಅಂತೆ ಬೀಟ್ರೋಟು. ತುಂಬ ಜನ ಹೇಳ್ತಾರೆ. ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ನನಗೂ ಬಿ ಪಿ ಇದೆ, ಸೊ ಅದರಿಂದ ನಾನು ಯೂಸ್ ಮಾಡ್ತಿದ್ದೀನಿ ಬೀಟ್ರೋಟ್ನ. ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ನೀವು ಅಷ್ಟೇ ಯೂಸ್ ಮಾಡಿ ಒಂದ್ಸಲ, ತುಂಬ ಒಳ್ಳೆಯದು ಹೆಲ್ತ್ಗೆ. ಮತ್ತು ಈ ಯಾರೆಲ್ಲ ಆಯ್ಲಿ ಸ್ಕಿನ್ ಇರುತ್ತಲ್ವ, ಈ ನಮಗೆ ಪಿಂಪಲ್ಸು ಆ್ಯಕ್ನೆ ಎಲ್ಲ ಜಾಸ್ತಿ ಆಗ್ತಾ ಇರ್ತದೆ ಅಂತ ಅಂತಿಂತಾರಲ್ಲ, ಅವರೆಲ್ಲರೂ ಅಷ್ಟೇ ಬೆಳಗ್ಗೆ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಬೀಟ್ರೋಟ್ಗೆ ಸ್ವಲ್ಪ ಲೆಮನ್ ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಈ ಆಯ್ಲಿ ಸ್ಕಿನ್ನಿಂದ ಬರೋ ಪಿಂಪಲ್ಸ್ನ ಕಮ್ಮಿ ಮಾಡ್ಸೋದಂತೆ. ಆಯ್ಲಿ ಸ್ಕಿನ್ ಕಮ್ಮಿ ಮಾಡ್ಸಲ್ಲ, ಅದರಿಂದ ಯಾರಿಗೆಲ್ಲ ಪಿಂಪಲ್ಸ್ ಬರುತ್ತೋ ಅದನ್ನು ಕಮ್ಮಿ ಮಾಡಿಸುತ್ತೆ. ಸೊ ಆದ್ದರಿಂದ ನೋಡಿ ನೀವು. ಮತ್ತು ಲಿವರ್ ಹೆಲ್ತ್ಗೂ ಅಷ್ಟೇ ಬೀಟ್ರೋಟ್ ತುಂಬ ಒಳ್ಳೆಯದು. ಆದ್ದರಿಂದ ನೀವು ಪಲ್ಯ, ಜ್ಯೂಸು, ಮತ್ತು ಈಗೆಲ್ಲ ಬೀಟ್ರೋಟಲ್ಲಿ ಸಾಂಬಾರು ಮಾಡ್ತಾರೆ, ಮತ್ತು ಹಲ್ವಾ ಮಾಡ್ತಾರೆ ಆ ಥರ. ಮತ್ತು ನಾನು ಅಷ್ಟೇ ಇದರಲ್ಲಿ ನೆಕ್ಸ್ಟ್ ಟೈಮ್ ನಿಮಗೆ ಬೀಟ್ರೋಟಲ್ಲಿ ಸಾಗು ಮಾಡೋದು ತೋರಿಸ್ಕೊಡ್ತೀನಿ. ತುಂಬ ಐಟಮ್ಸ್ ಇದೆ ಸ್ನೇಹಿತರೆ ಬೀಟ್ರೋಟಲ್ಲಿ. ಬೀಟ್ರೋಟ್ ಜಾಮ್ ಮಾಡ್ತಾರೆ. ಸೊ ಮನೇಲೇ ಜಾಮ್ ಮಾಡೋದು ಹೇಗೆ ಅಂತ ಅದನ್ನು ತೋರಿಸ್ಕೊಡ್ತೀನಿ. ಯಾವ ಥರ ಎಲ್ಲ ನಾವು ಬೀಟ್ರೋಟ್ನ ಯೂಸ್ ಮಾಡ್ಬೋದು ಆ ಥರ ಎಲ್ಲ ಯೂಸ್ ಮಾಡಿ. ಸೊ ತುಂಬ ಹೆಲ್ತ್ ಬೆನಿಫಿಟ್ ಇರೋದ್ರಿಂದ ಯೂಸ್ ಮಾಡಿದ್ರೆ ನಮಗೆ ಒಳ್ಳೇದಲ್ವಾ. ಸೊ ಆದ್ದರಿಂದ ಬೀಟ್ರೋಟಲ್ಲಿ ಇಷ್ಟೆಲ್ಲ ಇದೆ. ಇನ್ನೂ ಜಾಸ್ತಿ ಬೆನಿಫಿಟ್ಸ್ ಇತ್ತು ಅಂದರೆ ನನ್ನ ಕಮೆಂಟ್ ಮುಖಾಂತರ ತಿಳಿಸಿ, ಯಾರಿಗೆಲ್ಲ ಗೊತ್ತು ಅವರು. ಈಗ ಇದನ್ನು ನಾನು ಬೀಟ್ರೋಟ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಏನಂದರೆ ಬೀಟ್ರೋಟಲ್ಲಿ ನೀರು ಬಿಟ್ಕೊಳ್ಳುತ್ತೆ. ಸೊ ಆದ್ದರಿಂದ ಪಲ್ಯದಲ್ಲಿ ಈಗ ಯಾರೆಲ್ಲ ಮಕ್ಕಳಿಗೆ ಸ್ವಲ್ಪ ಚೆನ್ನಾಗಿ ಬೆಂದಿರೋ ಥರ ಬೇಕು, ಅನ್ನೋರಾದರೆ ಹಿಂಗೆ ನೀರು ಬಿಟ್ಕೊಳ್ಳೋ ಹಂಗೇನೆ ಸ್ವಲ್ಪ ಮುಚ್ಚಿ ಮುಚ್ಚಿ ಫ್ರೈ ಮಾಡ್ಕೊಳ್ಳಿ. ಆಗ ಇನ್ನೂ ಜಾಸ್ತಿ ನೀರು ಬಿಟ್ಕೊಂಡು ಪಲ್ಯ ಹಲ್ವಾ ಟೈಪ್ ಬರುತ್ತಲ್ಲ, ಆ ಥರ ಆಗುತ್ತೆ. ಸೊ ಆ ಥರ ಆದರೆ ಮಕ್ಕಳು ತಿನ್ಕೋತಾರೆ ಅನ್ನೋರು ಆ ಥರ ಮಾಡಿ. ಇಲ್ಲ ನಮಗೆ ಮಾಮೂಲಿ ಬಿಡಿ ಬಿಡಿಯಾಗಿ ಚೆನ್ನಾಗಿ ಮಾಮೂಲಿ ಪಲ್ಯದ ಥರನೇ ಬರಬೇಕು ಅನ್ನೋರು ಮುಚ್ಚಿ ಇದು ಮಾಡಬೇಡಿ. ಮುಚ್ಚಿ ಮುಚ್ಚಿ ಏನು ಮಾಡಿದ್ರೆ ಫ್ರೈ ಮಾಡ್ತಾಯಿದ್ರೆ ನೀರು ಬಿಟ್ಕೊಳ್ತಾ ಇರುತ್ತೆ ಬೀಟ್ರೋಟ್ದು. ನಾವು ಹಬೆ ಬರುತ್ತಲ್ಲ ಮುಚ್ಚಿದಾಗ, ಆ ಹಬೆಲಿ ಏನಾಗುತ್ತೆ, ಇನ್ನೂ ನೀರು ಜಾಸ್ತಿ ಆಗುತ್ತೆ, ಡ್ರೈ ಆಗಲ್ಲ ಬೇಗ. ಸೊ ಈ ಥರ ಓಪನ್ ಫ್ಲೇಮಲ್ಲೇ ಒಂದು ಹತ್ತು ನಿಮಿಷ ಡ್ರೈ ಫ್ಲಾ ಇದು ಫ್ರೈ ಮಾಡಿಕೊಂಡ್ರೆ ಪಲ್ಯದಲ್ಲಿರೋ ನೀರು ಅಬ್ಸರ್ವ್ ಆಗುತ್ತೆ, ಬೇಗ ಕಮ್ಮಿ ಆಗುತ್ತೆ. ಸೊ ಪಲ್ಯ ಚೆನ್ನಾಗಾಗುತ್ತೆ. ನಿಮ್ಗೆ ಯಾವ ಥರ ಮು ಈಸಿ ಆಗುತ್ತೋ ಆ ಥರ ಟ್ರೈ ಮಾಡಿ. ಈಗ ನಾನು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಬೀಟ್ರೋಟಲ್ಲಿ ಆಗಲೇ ನಿಮಗೆ ತೋರಿಸಿರ್ಬೋದು ನೀರು ಹೇಗೆ ಬಿಟ್ಕೊತೈತೆ ಎಷ್ಟು ಅಂತ ಅಂತ. ಚೆನ್ನಾಗಿ ಫ್ರೈ ಮಾಡ್ತಾ ಮಾಡ್ತಾ ಏನಾಗುತ್ತೆ, ನೀರು ಕಮ್ಮಿ ಆಗ್ತಾ ಬರುತ್ತೆ. ಸೊ ಪಲ್ಯ ಕೂಡ ಅಷ್ಟೇ, ನಾವು ತುರಿದಿರೋದೆಲ್ಲ ನೀಟಾಗಿ ಪಲ್ಯ ಥರ ಇದಾಗ್ತಾ ಇರುತ್ತೆ. ಈಗ ಒಳ್ಳೆ ಗೊಜ್ಜು ಥರ ಆಗಲ್ಲ. ಈ ನಾವು ಟೊಮೊಟೊ ಗೊಜ್ಜೆಲ್ಲ ಮಾಡ್ತೀವಲ್ಲ, ಆ ಥರ ಗೊಜ್ಜು ಥರ ಆಗಲ್ಲ, ಇದು ಮಾಮೂಲಿ ಪಲ್ಯ ಥರನೇ ಆಗುತ್ತೆ. ಈಗ ಇದು ಚೆನ್ನಾಗಿ ಫ್ರೈ ಆಗಲಿ ಒಂದು ಸ್ವಲ್ಪ. ಈಗ ಇದಕ್ಕೆ ನಾನು ಆಗಲೇ ಕಾಯಿ ತುರಿನ ತುರಿದಿಟ್ಕೊಂಡಿದ್ದೆ, ತೆಂಗಿನಕಾಯಿದು ಹಸಿ ತೆಂಗಿನಕಾಯಿ ತುರಿ, ಇದನ್ನು ಸೇರಿಸ್ಕೊತಾ ಇದ್ದೀನಿ. ಈ ಮಧ್ಯದಲ್ಲೇ ಸೇರಿಸ್ಕೊಳ್ಳೋದ್ರಿಂದ ಏನು ಅಂತಂದರೆ ಪಲ್ಯ ಬೇಗ ಹಾಳಾಗಲ್ಲ. ಈಗ ಬೇಸಿಗೆ ಕಾಲದಲ್ಲಿ ಏನಾಗುತ್ತೆ, ಸಂಜೆ ಆಗ್ತಾ ಆಗ್ತಾ ಪಲ್ಯ ಎಲ್ಲ ಹಾಳಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂತಂದರೆ ನಾವು ಕಾಯಿ ತುರಿನ ಲಾಸ್ಟಲ್ಲಿ ಸೇರಿಸ್ಕೊಂಡ್ರೆ ಅದು ಆ ಥರ ಆಗುತ್ತೆ. ಸಿ ಕಾಯಿ ತುರಿನ ನಾವು ಯಾವುದೇ ಪಲ್ಯ ಮಾಡಿದಾಗಲೂ ಮಧ್ಯದಲ್ಲಿ ಸೇರಿಸ್ಕೊಂಡು ಪಲ್ಯ ಎಷ್ಟು ನಾವು ಕುಕ್ ಮಾಡ್ತೀವೋ ಅಷ್ಟು ತೆಂಗಿನಕಾಯಿ ಕೂಡ ಅದ್ರ ಜೊತೆ ಕುಕ್ ಆಗೋದ್ರಿಂದ ಪಲ್ಯ ಕೆಡಲ್ಲ ಬೇಗ. ಸೊ ಅದಕ್ಕೆ ನಾನು ಇದನ್ನು ಮಧ್ಯದಲ್ಲೇ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಬೀಟ್ರೋಟ್ ಜೊತೆಗೆ ತೆಂಗಿನಕಾಯಿ ತುರಿ ಕೂಡ ಚೆನ್ನಾಗಿ ಬೇಯುತ್ತೆ ಪಲ್ಯದಲ್ಲಿ. ಸೊ ಆಗ ಹಾಳಾಗಲ್ಲ. ಈಗ ಚೆನ್ನಾಗಿ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ, ಬೀಟ್ರೋಟಲ್ಲಿ ಆಗಲೇ ಎಷ್ಟು ನೀರು ಬರ್ತಾ ಇತ್ತು, ಈಗ ಫುಲ್ ಕಮ್ಮಿ ಆಗಿದೆ. ಕಮ್ಮಿ ಆಗ್ತಾ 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 ಡ್ರೈ ಆಗುತ್ತೆ ಪಲ್ಯ ಎಲ್ಲ, ನೀಟಾಗಿ ಆಗುತ್ತೆ ಪಲ್ಯ. ಸೊ ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ಈಗ ನಾನು ಏನು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ನೋ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಈಗ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಆಲ್ಮೋಸ್ಟ್ ಅಲ್ಲಿ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ನಾವು ಪಲ್ಯ ಹುರಿದಾಗಲೇ ಬೆಂದ್ಬಿಡುತ್ತೆ. ಇನ್ನೊಂದು ತರ್ಟಿ ಪರ್ಸೆಂಟ್ ಇದರಲ್ಲಿ ಬೇಯಬೇಕು. ಈಗ ಯಾರೆಲ್ಲ ತುಂಬ ಚೆನ್ನಾಗಿ ಬೆಂದಿರೋ ಪಲ್ಯ ನಮ್ಗೆ ಇಷ್ಟ ಆಗಲ್ಲ ಅಂತ ಅಂತಾರೋ ಅಂಥವ್ರು ಏನು ಮಾಡಿ seventy to eighty percent cook ಮಾಡ್ಕೊಳ್ಳಿ. ಆ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈ ಈಗ ಹೇಳ್ತಾರಲ್ಲ ಎಲ್ಲರೂ ತುಂಬ ಜಾಸ್ತಿ ಬೇಯಿಸಿ ತಿನ್ನಬಾರ್ದು ಪಲ್ಯನ, ಅರ್ಧಂಬರ್ಧ ಬೇಯಿಸಿ ತಿನ್ನಬೇಕು ಅಂತ ಅಂತಾರೋ ಆ ಥರದವರು ಒಂದು ಸೆವೆಂಟಿ ಪರ್ಸೆಂಟ್ ಕುಕ್ ಮಾಡ್ಕೊಳ್ಳಿ ಸಾಕು. ಅದು ಕೂಡ ಚೆನ್ನಾಗಿರುತ್ತೆ, ಏನು ಹಸಿ ಹಸಿ ಅಂತ ಫೀಲ್ ಆಗಲ್ಲ. ಯಾಕಂದರೆ ನಾವು ಚೆನ್ನಾಗಿ ಫ್ರೈ ಮಾಡಿರ್ತೀವಲ್ಲ, ಫ್ರೈ ಮಾಡಿದಾಗಲೇ ಹಸಿ ವಾಸನೆ ಎಲ್ಲ ಹೋಗ್ಬಿಟ್ಟಿರುತ್ತೆ ಬೀಟ್ರೋಟ್ದು. ಇಲ್ಲ ನಮಗೆ ಚೆನ್ನಾಗಿ ಬೆಂದಿರಲಿ ಅಪ್ಪ ತಿನ್ನಬೇಕಾದ್ರೆ ಅಂತನ್ನೋರು ಈ ಥರ ಫುಲ್ಲು ಆ ಒಂದು ಇನ್ನೂ ಒಂದು ಹತ್ತು ನಿಮಿಷ ಎಕ್ಸ್ಟ್ರಾ ಬೇಯಿಸ್ಕೊಳ್ಳಿ, ಚೆನ್ನಾಗಿ ಇದಾಗುತ್ತೆ. ನೀವು ಆವಾಗ ಏನು ಮಾಡಿ ಒಂದು ಪ್ಲೇಟ್ನ ಮುಚ್ಚಿ ನೀಟಾಗಿ ಬೇಯಿಸ್ಕೊಳ್ಳಿ, ಆಗ ಬೇಗ ಬೆಂದ್ಕೊಬಿಡುತ್ತೆ. ಒಂದು ಸೆವೆಂಟಿ ಪರ್ಸೆಂಟ್ ಬೆಂದ ಮೇಲೆ ಬೇಗ ಬೆಂದ್ಕೊಳ್ಳುತ್ತೆ. ನೋಡಿ ಇವಾಗ ಪಲ್ಯ ಆಗಿದೆ ಸ್ನೇಹಿತರೆ. ಇಷ್ಟೇ ಇದ್ರೆ ನಾನು ಸರ್ವ್ ಮಾಡಿ ತೋರಿಸ್ತೀನಿ ಯಾವ ಥರ ಬಂತು ನಿಮಗೆ ಅಂತ. ನೀವು ಅಷ್ಟೇ ಯಾರೆಲ್ಲ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀರೋ ಅವರೆಲ್ಲ ಕಮೆಂಟ್ ಮುಖಾಂತರ ತಿಳಿಸಿ, ನನ್ನ ವಿಡಿಯೋ ನೋಡಿ ಟ್ರೈ ಮಾಡಿದರೆ ಹೇಗೆ ಬಂತು ಅಂತ. ಹಾಗೆ ಯಾರೆಲ್ಲ ವಿಡಿಯೋ ನೋಡಿದ್ರು ಅವರು ಅಷ್ಟೇ ಹೇಳಿ, ಪಲ್ಯ ಈ ರೀತಿ ಮಾಡಿದ್ರೆ ಯಾವ ಥರ ಬಂತು ಅಂತ. ನೋಡಿ ಸ್ನೇಹಿತರೆ, ಈಗ ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಇವತ್ತು ಚಪಾತಿ ಮಾಡಿದೆ, ಚಪಾತಿ ಜೊತೆಗೆ ಬೀಟ್ರೂಟ್ ಪಲ್ಯ. ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಸೊ ಆದ್ದರಿಂದ ಖಾರ ಸ್ವಲ್ಪ ಕಮ್ಮಿ ಇತ್ತು. ಕಮ್ಮಿ ಇದ್ದರೂ ಟೇಸ್ಟ್ ತುಂಬ ಚೆನ್ನಾಗಿತ್ತು. ನೀವು ಅಷ್ಟೇ ನಾನು ತೋರಿಸಿರೋ ರೀತಿ ಮನೇಲಿ ಒಂದ್ಸಲ ಟ್ರೈ ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಾನು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.